ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಶಕ್ತಿ ಆಯುಧ, ತೋಮರ, ವೃಷ್ಟಿ ಅಂತೆಲ್ಲ ಏನೇನು ಆಯುಧಗಳಿದೆಯೋ ಆ ಆಯುಧಗಳು ಬೀಳಕ್ಕೆ ಶುರುವಾಗುತ್ತೆ ಮೇಲಿಂದ. ಏನೂ ಕಾಣಿಸಲ್ಲ, ಬೀಳ್ತಾ ಇದೆ. ಯಾವ ಮಟ್ಟಕ್ಕೆ ಹೋಗುತ್ತೆ ಅಂದರೆ ಕರ್ಣ ದುರ್ಯೋಧನ ಕೂಡ ಓಡಬೇಕಾಗತ್ತೆ.
ಓಹೋ, ಓಕೆ,
ಈ ಮಹಾಭಾರತ ಎಷ್ಟು ಚೆನ್ನಾಗಿ ವ್ಯಾಸರು ಹೇಳ್ಕೊಂಬರ್ತಾರೆ ಅಂದರೆ ಅದು ಯಾವಾಗ ಬೇಕೋ ಆವಾಗ ಆ ವ್ಯಕ್ತಿಗಳ ಪರಿಚಯ ಸಿಗುತ್ತೆ. ಘಟೋತ್ಕಚನಿಗೆ ಒಬ್ಬ ಮಗ ಇದ್ದ ಅಂತ ಇಲ್ಲಿವರೆಗೆ ಮಾತಾಡಿಲ್ಲ.
ಗೊತ್ತಲ್ಲ, ಅಂದರೆ ಭೀಮನ ಮೊಮ್ಮಗ.
ಭೀಮನ ಮೊಮ್ಮಗ ಮುನ್ನುಗ್ಗಿ ಬರ್ತಾ ಇದ್ದ ಅವನನ್ನ ಅಶ್ವತ್ಥಾಮ ಬಾಣ ಬಿಟ್ಟು ಕೊಂದೇ ಬಿಡ್ತಾನೆ,
ಓ, ಅಂಜನ ಪರ್ವನ. ಹ್ಞೂ,
ಕೊಂದೇ ಬಿಡ್ತಾನೆ. ಅಂದರೆ ಪಾಂಡವರ ಮೊಮ್ಮಗ ಇದ್ದ, ಅವನು ಅಲ್ಲೇ ಸತ್ತ ಅಂತ.
ಅಲ್ಲಿ ಹೋದ. ಹ್ಞೂ ಹ್ಞೂ
ಅವನು ಮುನ್ನುಗ್ಗಿ ಬಂದು ghatotkacha ಹೇಳ್ತಾನೆ, ನಿನ್ನ ಜೀವ ಸಹಿತ ಬಿಡಲ್ಲ ಈಗ. ಅಶ್ವತ್ಥಾಮ ಹೇಳ್ತಾನೆ ಅವನು, ಬೇರೆ ಕಡೆಗೆ ಹೋಗಿ ಯುದ್ಧ ಮಾಡು ಮಗು ಅಂತಾನೆ ಅವನು.
ಹ್ಞೂ
ಅಶ್ವತ್ಥಾಮ ಅವನಿಗೆ.
ಹ್ಞೂ
ghatotkacha ಒಂದು ಅಶನಿ ಎನ್ನುವ ಒಂದು ಶಸ್ತ್ರವನ್ನು ಎಸಿತಾನೆ, ಶಿವನಿರ್ಮಿತವಾದ ಒಂದು ಅಸ್ತ್ರ ಅದು. ಅದನ್ನು ಇವನ ಮೇಲೆ ಎಸಿತಾನೆ, ಇವನ ರಥದ ಮೇಲೆ.
ಹ್ಞೂ
ಅಶ್ವತ್ಥಾಮ ಅದನ್ನೇ ಹಿಡಿದು ಅವನ ಮೇಲೆ ಎಸಿತಾನೆ.
ಓಕೆ.
ಅದೇ ಹೊತ್ತಿಗೆ ಅಲ್ಲಿಗೆ ಭೀಮ ಧಾವಿಸಿ ಬರ್ತಾನೆ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳಲ್ಲಿ ಹದಿನಾಲ್ಕನೇ ದಿನದ ಯುದ್ಧ, ಯುದ್ಧ ಪರ್ವದ ಹದಿನಾಲ್ಕನೇ ದಿನ, ಹದಿನಾಲ್ಕನೇ ದಿನದ ಯುದ್ಧ ಮುಗಿದು ರಾತ್ರಿ ಯುದ್ಧ ಶುರುವಾಗಿದೆ. ಇದೆಲ್ಲವನ್ನೂ ಹೇಳಕ್ಕೆ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ sir. Sir, welcome to the show. ನಮಸ್ತೆ.
ನಮಸ್ತೆ.
ಎಸ್, ಘಟೋತ್ಕಚನ ಎಂಟ್ರಿ ಬಗ್ಗೆ ತಾವು ಮಾತಾಡ್ತಾ ಇದ್ರಿ ಮತ್ತು ಒಂದು ಬೇರೆ ಥರದ ವಾತಾವರಣ ಅಲ್ಲಿ ಕ್ರಿಯೇಟ್ ಆಯಿತು ಅಂತ ಸರ್.
Ghatotkacha ಬರ್ತಾ ಇದ್ದ ಹಾಗೇನೆ ಮಾಯಾಯುದ್ಧ ಆರಂಭ ಮಾಡ್ತಾನೆ ಅವನು. ಮೊದಲಿಗೆ ಇಡೀ ಸೈನ್ಯದ ಮೇಲೆ ಕಲ್ಲಿನ ಮಳೆ ಸುರಿಯತ್ತೆ.
ಓ
ಕಲ್ಲಿನ ಮಳೆ ಕಲ್ಲಿನ ಮಳೆ ಜೊತೆಗೆ ಆಯುಧಗಳು ಬೀಳಕ್ಕೆ ಶುರುವಾಗುತ್ತೆ ಮೇಲಿಂದ. ಶಕ್ತಿ ಆಯುಧ, ತೋಮರ, ವೃಷ್ಟಿ ಅಂತೆಲ್ಲ ಏನೇನು ಆಯುಧಗಳಿದೆಯೋ ಆ ಆಯುಧಗಳು ಬೀಳಕ್ಕೆ ಶುರುವಾಗುತ್ತೆ ಮೇಲಿಂದ. ಏನೂ ಕಾಣಿಸಲ್ಲ, ಬೀಳ್ತಾ ಇದೆ. ಯಾವ ಮಟ್ಟಕ್ಕೆ ಹೋಗುತ್ತೆ ಅಂದರೆ ಕರ್ಣ ದುರ್ಯೋಧನ ಕೂಡ ಓಡಬೇಕಾಗತ್ತೆ.
ಓಹೋ, ಓಕೆ
ಕರ್ಣ ದುರ್ಯೋಧನ ಕೂಡ ಓಡ್ತಾರೆ, ಯಾರೂ ನಿಲ್ಲಲ್ಲ. ನಿಲ್ಲವನು ಅಶ್ವತ್ಥಾಮ ಒಬ್ಬರೇ.
ಓಕೆ. ಹ್ಞೂ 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 ಹ್ಞೂ
ಅಶ್ವತ್ಥಾಮ ಒಬ್ಬನೇ ನಿಲ್ತಾನೆ. ಅವನ ಅವನು ನಿಲ್ಲೋದಕ್ಕೆ ಕಾರಣ ಅಂದರೆ ಅಸ್ತ್ರಬಲಶ್ಲಾಘಿ ಅಂತ ಹೇಳ್ತಾನೆ ಸಂಜಯ. ಅಂದರೆ ಅಸ್ತ್ರ ಸಾಮರ್ಥ್ಯ ಅವನದು ಅದ್ಭುತವಾಗಿತ್ತು. ದ್ರೋಣರಲ್ಲಿದ್ದ ಅಸ್ತ್ರಗಳನ್ನೆಲ್ಲ ಅವರಿಬ್ಬರಿಗೆ ಪೂರ್ಣ ಕೊಟ್ಟಿದ್ರು, ಅಶ್ವತ್ಥಾಮ ಮತ್ತು ಅರ್ಜುನನಿಗೆ ಅಂತ.
ಅರ್ಜುನ್ಗೆ. ಹ್ಞೂ
ಹಾಗಾಗಿ ಮಾಯಾ ಯುದ್ಧಕ್ಕೆ ಪ್ರತಿಯಾಗಿ ಮಾಡಬಹುದಾದದ್ದು ಅಸ್ತ್ರ. ಅಸ್ತ್ರ ಕರ್ಣ ದುರ್ಯೋಧನ ಹತ್ರನೂ ಇದೆ, ಆದರೆ ಅಶ್ವತ್ಥಾಮನ ಹತ್ರ ಅದರ ಇದು ಜಾಸ್ತಿ ಇದೆ ಅವನಲ್ಲಿ. ಅದರ ಬಳಕೆ ಮಾಡೋದು, ಇನ್ನೊಂದು ನಿರ್ಭಯವಾಗಿರೋದು ಅಂತ ಇದೆ. ಅವನು ಬಾಣಗಳನ್ನು ಬಿಡ್ತಾನೆ ಆ ಇದಕ್ಕೆ ಬಾಣಗಳನ್ನು ಬಿಟ್ಟು ಎದುರಿಸ್ತಾನೆ ಅಶ್ವತ್ಥಾಮ. ಅದನ್ನ ಘಟೋತ್ಕಚನಿಗೆ ಬಾಣ ಬಿಟ್ಟು ಗಾಯಗೊಳಿಸ್ತಾನೆ. ಸಿಟ್ಟಾದ ಅವನು ಚಕ್ರ ತಗೋತಾನೆ ghatotkacha ಇವನ ಮೇಲೆ ಹಾಕೋದಕ್ಕೆ, ಎಸೆಯೋದಕ್ಕೆ. ಆ ಚಕ್ರ ಏನು ಅಂದರೆ ಶತಸಹಸ್ರಾರಂ ಅಂತ, ಒಂದು ಲಕ್ಷ ಅರಗಳಿದ್ವು ಅಂತ. ಅರ ಅಂದರೆ ಈ ಚಕ್ರ ಹೀಗಿರುತ್ತಲ್ಲ, ಇದ್ರ ಮಧ್ಯೆ ಒಂದೊಂದು ಹಿಂಗೆ ಬರುತ್ತೆ ನೋಡಿ,
ಸ್ಪೋಕ್ಸ್ ಅಂತಾರೆ ಅದಕ್ಕೆ, ಹ್ಞೂ, ಕಡ್ಡಿಗಳು.
ಹಾ ಕಡ್ಡಿಗಳಿವೆಯಲ್ಲ, ಅರ ಅಂತ ಸಂಸ್ಕೃತದಲ್ಲಿ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು ಲಕ್ಷ ಇದ್ವು ಅಂತ, ಅಷ್ಟು ದೊಡ್ಡದು ಅಂತ.
ಓ
ಆದರೆ ಅವರ ಆಕೃತಿ ಅವ್ರ ಇದು ಎಲ್ಲ ಬೇರೆನಲ್ಲ, ಅಷ್ಟು ದೊಡ್ಡ ಚಕ್ರ ಅದು ಅಂತ. ಅದನ್ನು ಬಿಡ್ತಾನೆ. ಆದರೆ ಅಶ್ವತ್ಥಾಮ ಅದನ್ನು ಬಾಣಗಳಿಂದ ಕತ್ತರಿಸಿ ಬಿಡ್ತಾನೆ. ಅದನ್ನ ಅದನ್ನು ಕತ್ತರಿಸಿ ಘಟೋತ್ಕಚನ ಮೇಲೆ ಬಾಣ ಬಿಡ್ತಾನೆ ಅಶ್ವತ್ಥಾಮ.
ಹ್ಞೂ ಹ್ಞೂ
ಆಗ ಇದನ್ನು ಆ ಚಕ್ರ ವ್ಯರ್ಥವಾಗಿ ನೆಲ ಕಚ್ಚಿದ್ದನ್ನು ನೋಡಿ ಘಟೋತ್ಕಚನ ಮಗ ಮುಂದೆ ಬರ್ತಾನೆ, ಅಂಜನ ಪರ್ವ ಅಂತ.
ಹ್ಞೂ ಅಂಜನ ಪರ್ವನ ಹೆಸರು.
ಅಂಜನ ಪರ್ವ ಅಂತ ಘಟೋತ್ಕಚನ ಮಗ.
ಹ್ಞೂ ಹ್ಞೂ ಹ್ಞೂ
ಈ ಮಹಾಭಾರತ ಎಷ್ಟು ಚೆನ್ನಾಗಿ ವ್ಯಾಸರು ಹೇಳ್ಕೊಂಡ್ ಬರ್ತಾರೆ ಅಂದರೆ, ಅದು ಯಾವಾಗ ಬೇಕೋ ಆವಾಗ ಆ ವ್ಯಕ್ತಿಗಳ ಪರಿಚಯ ಸಿಗುತ್ತೆ. ಘಟೋತ್ಕಚನಿಗೆ ಒಬ್ಬ ಮಗ ಇದ್ದ ಅಂತ ಇಲ್ಲಿವರೆಗೆ ಮಾತಾಡಿಲ್ಲ.
ಗೊತ್ತಲ್ಲ, ಅಂದರೆ ಭೀಮನ ಮೊಮ್ಮಗ.
ಭೀಮನ ಮೊಮ್ಮಗ ಅಂದರೆ ಅಭಿಮನ್ಯುವಿನಿಗೆ ಅಭಿಮನ್ಯುವಿನ ಹೆಂಡತಿ ಗರ್ಭಿಣಿ ಆಗಿದ್ದಾಳೆ ಈಗ. ಆದರೆ ಪಾಂಡವರಿಗೊಬ್ಬ ಮೊಮ್ಮಗ ಇದ್ದಾನೆ, ಘಟೋತ್ಕಚನ ಮಗ ಅವನು. ಅದನ್ನು ಅದನ್ನು ಹೇಳೋದೇ ಇಲ್ಲ ಅವರು ಮೊದಲು.
ಹ್ಞೂ ಹ್ಞೂ ಯಾಕಂದರೆ ಈ ಭೀಮನಿಗೆ ಮುಂಚೆನೇ ಮದುವೆ ಆಗಿರುತ್ತೆ ಅವನು.
ತುಂಬ ಮುಂಚೆ ಮದುವೆ ಆಗಿದ್ದು, ತುಂಬ ಮುಂಚೆ ಮದುವೆ ಆಗಿದ್ದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ರಾಕ್ಷಸರು ಏನಂದರೆ ಸದ್ಯೋಗರ್ಭ ಸದ್ಯ ಪ್ರಸೂತಿ ಅಂತ ಎರಡು ಇದೆಯಲ್ಲ, ಸದ್ಯೋಗರ್ಭ ಸದ್ಯ ಪ್ರಸೂತಿ ಸದ್ಯೋ ಯೌವನ ಅಂತ. ಗರ್ಭ ಧರಿಸಿದ ಕೂಡಲೇ ಮಗು ಹುಟ್ಟತ್ತೆ, ಹುಟ್ಟಿದ ಮಗು ತಾಯಿಯ ವಯಸ್ಸಾಗ್ಬಿಡತ್ತೆ ಹುಟ್ಟಿದ ಕೂಡಲೇ.
ಓಹೋ ಹ್ಞೂ
ತಾಯಿಗೆ ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ನಾಲ್ಕು ಎಷ್ಟೋ ವರ್ಷ ಇರುತ್ತಲ್ಲ, ಆ ಯೌವನ ಬಂದುಬಿಡತ್ತೆ ಅವರಿಗೆ ಅಂತ. ಹಾಗಾಗಿ ಈಗ ghatotkacha ಮದುವೆ ಆದ ಕೂಡಲೇ ಅವನಿಗೆ ಮಗ ಹುಟ್ಟಿ ಅವ್ನು ದೊಡ್ಡವನು ಆಗ್ಬಿಟ್ಟಿರ್ತಾನೆ. ಬೆಳೆದಷ್ಟು ವರ್ಷ ಆಗಬೇಕು ಅಂತೆಲ್ಲ ಇಲ್ವೇ ಇಲ್ಲ. ಅವನು ಅಂಜನ ಪರ್ವ ಅಂತ ಅವನು ಮುನ್ನುಗ್ಗಿ ಬರ್ತಾನೆ. ಆ ಇವನ ಮೇಲೆ ಆಕ್ರಮಣ ಮಾಡ್ತಾನೆ ಅಶ್ವತ್ಥಾಮನ ಮೇಲೆ.
ಅಶ್ವತ್ಥಾಮನ್. ಓಕೆ
ಅಶ್ವತ್ಥಾಮ ಅವನ ಧ್ವಜವನ್ನು ತುಂಡರಿಸ್ತಾನೆ, ಅವನ ಸಾರಥಿಯನ್ನು ತುಂಡರಿಸ್ತಾನೆ, ಅವನ ರಥದ ಮೂಕಿ ಅಂತ ಇರುತ್ತಲ್ಲ ಮುಂದೊಂದು, ಅದನ್ನು ಕತ್ತರಿಸ್ತಾನೆ, ಅವನ ಧನಸ್ಸನ್ನು ಕತ್ತರಿಸ್ತಾನೆ, ಅವನ ನಾಲ್ಕು ಕುದುರೆಗಳನ್ನು ಕೊಲ್ತಾನೆ. ಅವನು ನೆಲಕ್ಕೆ ಹಾರಿ ರಥ ಇಷ್ಟ ಆಗತ್ತಲ್ಲ, ಕೈಯಲ್ಲಿ ಖಡ್ಗ ಹಿಡಿದು ಮುನ್ನುಗ್ಗುತ್ತಾ ಇರ್ತಾನೆ ಅಂಜನ ಪರ್ವ.
ಓಕೆ ಅಂಜನ ಪರ್ವ. ಹ್ಞೂ
ಅದನ್ನು ಇವನು ಬಾಣ ಬಿಟ್ಟು ಕತ್ತರಿಸ್ತಾನೆ.
ಹ್ಞೂ
ಅವನು ಗದೆ ಎತ್ತಿ ಇವನ ಮೇಲೆ ಎಸಿತಾನೆ, ಅದನ್ನು ಇವನು ಚೂರು ಚೂರು ಮಾಡ್ತಾನೆ ಅಶ್ವತ್ಥಾಮ. ಅವನಾಗ ಕೈಯಲ್ಲೇನೋ ಇಲ್ವಲ್ಲ, ಆಕಾಶಕ್ಕೆ ನೆಗಿತಾನೆ ಅವನು. ಅವರಿಗೆ ಅದಷ್ಟು ಮಾಯಾ ಯುದ್ಧ ಕುಶಲರಲ್ಲ ಅವರು. ಅಲ್ಲೂ ಹೋಗಿ ಅಲ್ಲಿಂದ ಮರಗಳ ಮಳೆ ಸುರಿಸ್ತಾನೆ ಅವನು. ದ್ರುಮ ವರ್ಷ, ಮರಗಳ ಮಳೆ ಅಂದರೆ ಅಶ್ವತ್ಥಾಮನ ಮೇಲೆ ಮರಗಳೇ ಬೀಳ್ತವೆ ದೊಡ್ಡ ದೊಡ್ಡದು.
ಹ್ಞೂ ಹ್ಞೂ ಹ್ಞೂ
ಅದು ಮಳೆ ಅಂತ ಕರೀತಾರೆ. ಮಳೆ ಅಂತ ಯಾಕೆಂದ್ರೆ ಒಂದು ಎರಡು ಅಲ್ಲ ಅಂತ, ಮಳೆಲಿ ಎಷ್ಟು ಹನಿ ಬೀಳುತ್ತೆ ಅಂತ ಹೆಂಗೆ ಹೇಳೋದು ಆ ಥರ ಅಂತ.
ಹ್ಞೂ ಹ್ಞೂ
ಆದರೆ ಇವನು ಅಸ್ತ್ರ ಶಕ್ತಿ ಇದೆಯಲ್ಲ, ಇವನು ಅಲ್ಲಿರೋ ಅವನಿಗೆ ಬಾಣ ಬಿಡ್ತಾನೆ.
ಓಹೋ
ಅಲ್ಲಿಗೆ ಬಾಣ ಬಿಟ್ಟಾಗ ಅದು ಮಾಯೆ ಕಟ್ಟಾಗ್ಬಿಡುತ್ತೆ, ಅವನು ಮತ್ತೆ ನೆಲಕ್ಕೆ ಹಾರ್ತಾನೆ.
ಓಕೆ ಓಕೆ
ನೆಲಕ್ಕೆ ಹಾರಿ ಇನ್ನೊಂದು ಹೊಸ ರಥ ಏರಿ ಅವನು ಬರ್ತಾನೆ. ಹಾಗೆ ಮುನ್ನುಗ್ಗಿ ಬರ್ತಾ ಇದ್ದ ಅವನನ್ನ ಅಶ್ವತ್ಥಾಮ ಬಾಣ ಬಿಟ್ಟು ಕೊಂದೇ ಬಿಡ್ತಾನೆ,
ಓ ಅಂಜನ ಪರ್ವನ. ಹ್ಞೂ
ಕೊಂದೇ ಬಿಡ್ತಾನೆ. ಅಂದರೆ ಪಾಂಡವರ ಮೊಮ್ಮಗ ಇದ್ದ ಅವನು ಅಲ್ಲೇ ಸತ್ತ ಅಂತ.
ಅಲ್ಲಿ ಹೋದ. ಹ್ಞೂ ಹ್ಞೂ ಹ್ಞೂ
ಮಗ ಸತ್ತಿದ್ದನ್ನು ನೋಡಿ ghatotkacha ಸಿಟ್ಟಿನಿಂದ ಮುನ್ನುಗ್ಗುತ್ತಾನೆ. ಈ ಇವರು ಪಾಂಡವರ ಜೊತೆ ಬಹಳ ಸಂಪರ್ಕ ಏನು ಇಟ್ಟುಕೊಂಡಿರಲಿಲ್ಲ. ಇವರು ಬಂದಿದ್ರು ವನವಾಸದಲ್ಲಿ ಒಂದ್ಸಲ ghatotkacha ಬಂದಿದ್ದ ಎಲ್ಲ ಇದೆಯಲ್ಲ, ಬಹಳ ಸಂಪರ್ಕ ಏನು ಇಟ್ಕೊಂಡವರು ಅಲ್ಲ ಇವರು. ರಾಕ್ಷಸರಾಗಿದ್ದರಿಂದ ಅವರದ್ದೇ ಪ್ರಪಂಚ, ಅವರದ್ದೇ ರಾಜ್ಯ. ghatotkacha ಅಲ್ಲಿ ರಾಜನೂ ಆಗಿದ್ದ, ಅವನು ದೊಡ್ಡ ಇದನ್ನು ಕಟ್ಟಿದ್ದ. ಈಗ ಅವನ ಸೋದರ ಮಾವ ಏನು ರಾಕ್ಷಸ ರಾಜ ಆಗಿರಲಿಲ್ಲ, ಒಂದು ಗುಂಪಿನ ಲೀಡರ್ ಥರ ಇದ್ದ. ಇವನು ಶಕ್ತಿ ಎಲ್ಲ ಇತ್ತಲ್ಲ ಭೀಮನ ಮಗ, ದೊಡ್ಡ ರಾಜ ಆಗಿದ್ದ ಅವನು. ಅವನು ಮುನ್ನುಗ್ಗಿ ಬಂದು ghatotkacha ಹೇಳ್ತಾನೆ, ನಿನ್ನ ಜೀವ ಸಹಿತ ಬಿಡಲ್ಲ, ಈಗ ಕೊಂದು ಹಾಕ್ತೀನಿ ನಿನ್ನನ್ನು ಅಂತ. ಅದಕ್ಕೆ ಅಶ್ವತ್ಥಾಮ ಹೇಳ್ತಾನ ಅವನು ಅವನಿಗೆ, ಗಚ್ಚವತ್ಸ ಸಹಾ ಸಹಾನ್ಯೈಸ್ತ್ವಂ ಯುದ್ಧಸ್ವ ಅಂತ. ಅಂದರೆ ಬೇರೆ ಕಡೆಗೆ ಹೋಗಿ ಯುದ್ಧ ಮಾಡು ಮಗು ಅಂತಾನೆ ಅವನು ಅಶ್ವತ್ಥಾಮ ಅವನಿಗೆ,
ಹ್ಞೂ ಹ್ಞೂ ಘಟೋತ್ಕಚನಿಗೆ.
ಘಟೋತ್ಕಚನಿಗೆ.
ಹ್ಞೂ ಹ್ಞೂ
ಅದು ನನ್ನ ನಿನ್ನ ಸಿಟ್ಟೆಲ್ಲ ನನ್ನ ಹತ್ರ ನಡೆಯಲ್ಲ, ಬೇರೆ ಕಡೆ ಹೋಗಿ ಎಲ್ಲರೂ ಮಾಡ್ಕೋ ಅಂತ ಹೇಳ್ತಾನೆ. ಅವನಿಗೆ ಇನ್ನೂ ಸಿಟ್ಟು ಬರುತ್ತೆ ಅವನಿಗೆ. ಅವನು ಹೇಳ್ತಾನೆ, ನನ್ನನ್ನು ಭಾಳ ಲಘುವಾಗಿ ಭಾವಿಸಬೇಡ, ಭೀಮನ ಮಗ ನಾನು, ನಾನು ಕುರು ಕುರುವಂಶದವನೇ ನಾನು ಅಂತ ಹೇಳ್ತಾನೆ ಅವನು ghatotkacha.
ಹ್ಞೂ
ಪಾಂಡವರ ಮಗ ನಾನು, ಯುದ್ಧಕ್ಕೆ ಹೆದರಿ ಓಡೋಗೋವನಲ್ಲ ನಾನು, ಜೊತೆಗೆ ರಾಕ್ಷಸ ರಾಜ ಕೂಡ ಅಂತ, ರಕ್ಷಸ ಮಧಿರಾಜೋಹಂ ಅಂತ. ಅದರ ಜೊತೆಗೆ ದಶಗ್ರೀವ ಸಮೋಬಲೆ ಅಂತ, ರಾವಣನಷ್ಟು ಸಾಮರ್ಥ್ಯ ಇದೆ ನನಗೆ ಅಂತ ಹೇಳ್ತಾನೆ. ಈ ಇದೆಲ್ಲ ಉದಾಹರಣೆ ಕೊಡುವಾಗ ರಾಮ, ಕಾರ್ತವೀರ್ಯ, ಅರ್ಜುನ ಈ ಥರದ್ದೇ ಕೊಡ್ತಾರೆ ಸಾಧಾರಣ, ಒಳ್ಳೆಯ ವೀರರ ಇದನ್ನು ಕೊಡ್ತಾರೆ. ಇವನು ghatotkacha ರಾವಣನಷ್ಟೇ ಸಾಮರ್ಥ್ಯ ಇದೆ ನನಗೆ ಅಂತ ಹೇಳ್ತಾನೆ. ಇಬ್ಬರ ನಡುವೆ ಮತ್ತೊಂದು ಯುದ್ಧ ಆರಂಭ ಆಗತ್ತೆ. ಬಾಣಗಳ ಮಳೆ ಸುರಿಸ್ತಾರೆ. ಆ ಇಬ್ರು, ಅವನು ಇವನು ಇಬ್ರು. ಅದು ಆಕಾಶದಲ್ಲಿ ಬರೀ ಬಾಣನೇ ಇದೆಯೇನೋ ಅನ್ನೋ ಥರ ಆಗಿಬಿಡತ್ತೆ. ಆಮೇಲೆ ಅಸ್ತ್ರಗಳು, ಮಾಯೆ ಎರಡನ್ನೂ ಬಳಸ್ಕೊಂಡು ಯುದ್ಧ ಮಾಡ್ತಾ ಹೋಗ್ತಾರೆ. ಅವನು ಪರ್ವತಗಳನ್ನು ಸೃಷ್ಟಿ ಮಾಡಿದಾಗ ಮಾಯೆಯಿಂದ ಇವನು ವಜ್ರಾಯುಧ ವಜ್ರಾಸ್ತ್ರವನ್ನು ಬಿಡ್ತಾನೆ. ವಜ್ರ ವಜ್ರಾಯುಧ ಅನ್ನೋದು ಇಂದ್ರನ ಆಯುಧ ಅದು.
ಆಯ್ತಾ. ಹ್ಞೂ
ಅದೇನೆಂದರೆ ಒಂದು ಕಾಲದಲ್ಲಿ ಒಂದು ಹಳೆ ಕಥೆಗಳೇ ಕಥೆ ಇದೆ, ಒಂದು ಪುರಾಣದ ಕಥೆ. ಏನಂದರೆ ಪರ್ವತಗಳಿಗೆಲ್ಲ ರೆಕ್ಕೆ ಇತ್ತು ಅಂತ ಒಂದು ಕಥೆ ಒಂದು ಕಾಲದಲ್ಲಿ.
ಹ್ಞೂ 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 ಹ್ಞೂ
ಅವೇನು ಮಾಡ್ತಿದ್ವು ಅಂತೆ, ಧಾರ್ ಹೋಗಿ ಎಲ್ಲೋ ಕುತ್ಕೊಂಡ್ಬಿಡೋದು, ಯಾವುದೋ ಊರಿನ ಮೇಲೆ ಕುತ್ಕೊಂಡ್ಬಿಡೋದು.
ಓ ಓ ಓಕೆ.
ಇಂದ್ರ ಸಿಟ್ಟಾಗಿ ವಜ್ರಾಯುಧದಿಂದ ಬಂದು ಎಲ್ಲ ಪರ್ವತಗಳ ರೆಕ್ಕೆ ತುಂಡು ಮಾಡದ್ನಂತೆ.
ಓ
ಹಾಗಾಗಿ ಪರ್ವತಕ್ಕೆ ವಿರೋಧಿ ಯಾರು ಅಂದರೆ ವಜ್ರಾಯುಧ.
ಓಹೋ ಹೋ
ಹಾಗಾಗಿ ಇವನಿಗೆ ವಜ್ರಾಸ್ತ್ರ ಬಿಟ್ಟು ಪರ್ವತ ನಾಶ ಮಾಡ್ತಾನೆ.
ಓ ಹಾಗೆ. ಹ್ಞೂ
ಅವನು ಮೋಡ ಆಗ್ತಾನೆ. ಯಾರು ಅವನು ಮೋಡ ಆಗಿ ಮಳೆ ಸುರಿಸ್ತಾನೆ. ಅಂದರೆ ಮೋಡ ಆಗ್ತಾನೆ ಅಂದರೆ ಮೋಡವನ್ನು ಸೃಷ್ಟಿ ಮಾಡ್ತಾನೆ ಅವನು.
ಓಕೆ
ಆ ಮಳೆಯಲ್ಲಿ ಕಲ್ಲಿನ ಮಳೆ ಸುರಿಯತ್ತೆ ಮಳೆಯ ಜೊತೆಗೆ. ಇವನು ಅದಕ್ಕೆ ವಾಯವ್ಯಾಸ್ತ್ರವನ್ನು ಬಿಡ್ತಾನೆ, ಅದು ಮೋಡವನ್ನು ಹಾರಿಸುತ್ತೆ.
ಓಕೆ
ಅದನ್ನು ಹಾರಿಸಿದವನು ಕೆಳಗೆ ಇದ್ದಂಥ ಅವನ ಒಂದು ಲಕ್ಷ ರ ರಥಸೇನೆಯನ್ನು ನಾಶ ಮಾಡ್ತಾನೆ ಅಶ್ವತ್ಥಾಮ, ಅವನ ಜೊತೆ ಬಂದಿತ್ತಲ್ಲ ಆ ಸೇನೆಯನ್ನು.
ಓಕೆ
ಆದರೆ ಅವನು ಮತ್ತೆ ಮತ್ತಷ್ಟು ರಥಸೈನ್ಯದ ಜೊತೆಗೆ ghatotkacha ಮತ್ತೆ ಬರ್ತಾನೆ ಅವನು. ಆನೆ, ಕುದುರೆ ಎಲ್ಲದರ ಮೇಲೂ ಭಯಂಕರವಾದ ರಾಕ್ಷಸರುಗಳು ಬರ್ತಾರೆ. ಆ ಸೈನ್ಯ ಬಂದಿದ್ದು ನೋಡಿ, ಭಯಂಕರವಾದ ಸೈನ್ಯ ಅದು ನೋಡಿ ದುರ್ಯೋಧನನಿಗೆ ವಿಷಾದ ಆಗಿಬಿಡತ್ತೆ. ಏನು ಗತಿ ಇದು ಅಂತ, ಏನು ಮಾಡೋದು ಅಂತ ಗೊತ್ತಾಗದೇ ಇರೋ ಥರ ಆಗ್ಬಿಡತ್ತೆ. ಅದಕ್ಕೆ ಅಶ್ವತ್ಥಾಮ ಹೇಳ್ತಾನೆ, ಏನು ಯೋಚನೆ ಮಾಡಬೇಡ, ನಾನು ಇವರಿಷ್ಟು ಜನರನ್ನು ಸಂಹಾರ ಮಾಡ್ತೀನಿ ಅಂತ, ನೀನು ನಿಂತು ನೋಡು ಸಾಕು ಅಂತ ಹೇಳ್ತಾನೆ.
ಹ್ಞೂ ಹ್ಞೂ
ನೀನು ನಿನ್ನ ತಮ್ಮಂದಿರು ಎಲ್ಲ ವೀರರ ಜೊತೆಗೆ ನಿಂತು ನೋಡು ಸಾಕು, ಇವರೆಲ್ಲರನ್ನು ನಾನು ಸಂಹಾರ ಮಾಡ್ತೀನಿ, ನಿನಗೇನು ಸೋಲಾಗಲ್ಲ ಇದರಲ್ಲಿ.
ಓಕೆ.
ನೀನು ಸೈನ್ಯವನ್ನು ಸಮಾಧಾನ ಮಾಡಿ ನಿಲ್ಲಿಸು, ಓಡೋಗದೆ ಇದ್ದಂಗೆ ನಾನು ನೋಡ್ಕೊಳ್ತೀನಿ ಇದನ್ನ, ಪ್ರತಿಜ್ಞೆ ನಂದಿದು ಅಂತ ಹೇಳ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅವನು ಹೇಳ್ತಾನೆ, ನೀನಿಷ್ಟು ಮಾಡಿದ್ರೆ ಅದರಲ್ಲಿ ಆ ಆಶ್ಚರ್ಯ ಏನೂ ಇಲ್ಲ, ನಿನ್ನ ಮನಸ್ಸೇ ಅಂಥದ್ದು ಅಂತೆಲ್ಲ ಹೊಗಳ್ತಾನೆ. ನಮ್ಮ ಬಗ್ಗೆನೂ ಬ ನನ್ನ ನಮ್ಮ ಬಗ್ಗೆ ಬಹಳ ನಿಷ್ಠೆ ನಿನಗೆ, ನಿನ್ನ ಮನಸ್ಸು ದೊಡ್ಡದು, ನೀನು ಅದನ್ನು ಮಾಡಿದ್ರೆ ಆಶ್ಚರ್ಯ ಏನೂ ಇಲ್ಲ ಅಂತ. ಅಷ್ಟು ಇವನಿಗೆ ಹೇಳ್ದವನು ದುರ್ಯೋಧನ ಶಕುನಿಗೆ ಹೇಳ್ತಾನೆ, ಇವನ ಜೊತೆಗೆ ಲಕ್ಷ ರಥಗಳನ್ನು ತೆಗೆದುಕೊಂಡು ಅರವತ್ತು ಸಾವಿರ ಆನೆಗಳನ್ನು ತೆಗೆದುಕೊಂಡು ಅರ್ಜುನನ ಜೊತೆಗೆ ಯುದ್ಧಕ್ಕೆ ಹೋಗು ನೀನು ಅಂತ.
ಓಕೆ.
ಇನ್ನೊಂದು ಕಡೆ ಅರ್ಜುನ ಯುದ್ಧ ಮಾಡ್ತಾ ಇರ್ತಾನಲ್ಲ, ಅಲ್ಲಿಗೆ ಹೋಗು. ಕರ್ಣ, ವೃಷಸೇನ, ಕೃಪ, ನೀಲ, ಕೃತವರ್ಮ, ಉದೀಚ್ಯದ ಸೈನಿಕರು, ಪುರುಮಿತ್ರ, ಶ್ರುತಾರ್ಪಣ, ದುಶ್ಯಾಸನ, ನಿಕುಂಭ, ಕುಂಡಭೇದಿ, ಉರುಕ್ರಮ, ಪುರಂಜಯ, ದೃಢರ ದೃಢರಥ, ಪತಾಕಿ, ಹೇಮಪಂಕಜ, ಶಲ್ಯ, ಇಂದ್ರಸೇನ, ಸಂಜಯ, ವಿಜಯ, ಜಯ, ಈ ಎಲ್ಲ ವೀರರು ಇವರೆಲ್ಲ ನಿನ್ನ ಜೊತೆ ಬರ್ತಾರೆ ಅಂತ. ಕಮಲಾಕ್ಷ, ಪುರು, ಕ್ರಾಥಿ, ಜಯವರ್ಮ, ಸುದರ್ಶನ, ಇಷ್ಟೂ ಜನ ನಿನ್ನ ಸೇನೆಯ ಜೊತೆಗೆ ಬರ್ತಾರೆ ಅಂತ. ಅರವತ್ತು ಸಾವಿರ ರಥಸೇನೆಯೊಂದಿಗೆ ಅವರೆಲ್ಲ ನಿನ್ನ ಜೊತೆಗೆ ಬರ್ತಾರೆ. ನೀನಲ್ಲಿ ಅರ್ಜುನ, ಭೀಮ, ಯುಧಿಷ್ಠಿರ, ನಕುಲ, ಸಹದೇವ ಇವರೆಲ್ಲರನ್ನ ನೀನು ಅಲ್ಲಿ ಹೋಗಿ ಎದುರಿಸು, ಇಷ್ಟು ಜನರನ್ನು ಸೇರಿಸ್ಕೊಂಡು ಅಂತ.
ಹ್ಞೂ
ಅವನು ಶಕುನಿ ಅವರೆಲ್ಲ ಆ ಕಡೆ ಯುದ್ಧಕ್ಕೆ ಹೋಗ್ತಾರೆ.
ಓಕೆ.
ಇಲ್ಲಿ ಅಶ್ವತ್ಥಾಮ ಮತ್ತು ಇವರ ಯುದ್ಧ ಮುಂದುವರಿಯತ್ತೆ.
Ghatotkacha. ಹ್ಞೂ
ಹ್ಮ್ ಘಟೋತ್ಕಚನ ಬಾಣ ಒಂದು ಹಂತದಲ್ಲಿ ಇವನಿಗೆ ಘಾಸಿಪಡಿಸಿ ಇವನು ಕುಸಿಯೋ ಥರ ಆಗತ್ತೆ ಅಶ್ವತ್ಥಾಮ.
ಹ್ಞೂ
ಆದರೆ ಮತ್ತೆ ಸೈರಿಸಿಕೊಂಡು ಯುದ್ಧ ಮುಂದುವರಿಸ್ತಾನೆ. ಅಶ್ವತ್ಥಾಮ ಮತ್ತೆ ಜೋರಾಗಿ ಯುದ್ಧ ಮಾಡಿ ಅವನ ಒಂದು ಅಕ್ಷೌಹಿಣಿ ಸೈನ್ಯವನ್ನು ನಾಶ ಮಾಡ್ತಾನೆ. ಮತ್ತೆ ಅಲ್ಲಿ ಘಟೋತ್ಕಚನನ್ನು ಎದುರಿಸುವವನು ಅಶ್ವತ್ಥಾಮ ಮಾತ್ರ, ಅಶ್ವತ್ಥಾಮನನ್ನು ಎದುರಿಸುವವನು ghatotkacha ಮಾತ್ರ ಅನ್ನೋ ತರಹ ಆಗಿಬಿಡತ್ತೆ ಅವರಿಬ್ಬರ ಪರಾಕ್ರಮ.
ಓಕೆ.
ಇಬ್ಬರಲ್ಲಿ ದ್ವೈರಥ ಯುದ್ಧ ಆರಂಭ ಆಗತ್ತೆ ಮತ್ತೊಂದ್ಸಲ, ಎರಡೇ ಇವರುಗಳು ಮಾತ್ರ.
ಹ್ಞೂ
ghatotkacha ಒಂದು ಅಶನಿ ಎನ್ನುವ ಒಂದು ಶಸ್ತ್ರವನ್ನು ಎಸಿತಾನೆ, ಶಿವನಿರ್ಮಿತವಾದ ಒಂದು ಅಸ್ತ್ರ ಅದು. ಅದನ್ನು ಇವನ ಮೇಲೆ ಎಸಿತಾನೆ, ಇವನ ರಥದ ಮೇಲೆ.
ಹ್ಞೂ
ಅಶ್ವತ್ಥಾಮ ಅದನ್ನೇ ಹಿಡಿದು ಅವನ ಮೇಲೆ ಎಸಿತಾನೆ.
ಓಕೆ.
ಅದು ಅವನ ಕುದುರೆ, ಅವನ ರಥ, ಅವನ ಸಾರಥಿ ಎಲ್ಲವನ್ನ ನಾಶ ಮಾಡುತ್ತೆ. ಅದು ಹೇಗೆ ಅಂದರೆ, ಆ ದಶನಿ ಬರುವಾಗ ಇವನು ರಥದಿಂದ ಹಾರಿ ಅದನ್ನು ಹಿಡಿದು ವಾಪಸ್ ಎಸ್ತಿರ್ತಾನೆ ಅವನು.
ಓಕೆ.
ಅದು ಶಿವನಿರ್ಮಿತವಾದದ್ದು, ಸಾಮಾನ್ಯದ್ದು ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಅಶ್ವತ್ಥಾಮ ಅಲ್ಲ, ghatotkacha ರಥಹೀನ ಆದ್ನಲ್ಲ, ಅವನು ದೃಷ್ಟದ್ಯುಮ್ನ ರಥ ಏರ್ಕೊಳ್ತಾನೆ. ಈಗ ದೃಷ್ಟದ್ಯುಮ್ನ ಮತ್ತು ghatotkacha ಇಬ್ಬರೂ ಅಶ್ವತ್ಥಾಮನ ಜೊತೆಗೆ ಯುದ್ಧ ಮಾಡ್ತಾರೆ.
ಎಸ್ ಎಸ್
ಅದೇ ಹೊತ್ತಿಗೆ ಅಲ್ಲಿಗೆ ಭೀಮ ಧಾವಿಸಿ ಬರ್ತಾನೆ.
ಹ್ಞೂ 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 ಹ್ಞೂ
ಸಾವಿರ ರಥಗಳು, ಆ ಮುನ್ನೂರು ಆನೆಗಳೊಂದಿಗೆ, ಅರವತ್ತು ಸಾವಿರ ಕುದುರೆಗಳೊಂದಿಗೆ ಆ ಭೀಮ ಅಲ್ಲಿಗೆ ಬರ್ತಾನೆ. ಅಲ್ಲ, ಅಶ್ವತ್ಥಾಮ ಅವರು ಮೂರು ಜನರ ಜೊತೆಗೆ ಯುದ್ಧ ಮಾಡ್ತಾನೆ.
ಎಸ್ ಎಸ್
ಪಾಂಡವ ಸೇನೆಯ ಇನ್ನೂ ಹಲವು ವೀರರು ಆ ಅಶ್ವತ್ಥಾಮನ ಮೇಲೆ ದಾಳಿ ಮಾಡ್ತಾರೆ. ಅಶ್ವತ್ಥಾಮ ಒಬ್ಬನೇ ಎಲ್ಲರನ್ನ ಎದುರಿಸ್ತಾನೆ. ಭೀಮನ ಪಕ್ಕದಲ್ಲಿದ್ದ ಆ ಸುರಥ ಅಂತ ದ್ರುಪದನ ಮಗ, ಅವನನ್ನು ಕೊಲ್ತಾನೆ ಅಶ್ವತ್ಥಾಮ.
ಓಕೆ.
ಶ್ರುತಂಜಯ ಅಂತ ಸುರಥನ ತಮ್ಮ, ಅಂದರೆ ದ್ರುಪದನ ಇನ್ನೊಬ್ಬ ಮಗ, ಅವನನ್ನು ಕೊಲ್ತಾನೆ. ಅಂದರೆ ದೃಷ್ಟದ್ಯುಮ್ನ, ಶಿಖಂಡಿ ಹೇಗೆ ದ್ರುಪದನ ಮಕ್ಕಳಾಗಿ ಇನ್ನೇನು ಬೇರೆ ಬೇರೆ ಮಕ್ಕಳಿರ್ತಾರಲ್ಲ, ಅದರಲ್ಲಿ ಇಬ್ಬರನ್ನ ಕೊಲ್ತಾನೆ, ಸುರಥ ಮತ್ತು ಶ್ರುತಂಜಯರು. ಅದಾದ ಮೇಲೆ ಬಲಾನೀಕ, ಜಯಾನೀಕ, ಜಯ ಜಯಾಶ್ವ, ಶ್ರುತಾಹ್ವಯ ಅನ್ನುವ ನಾಲ್ಕು ಜನ ಮಹಾವೀರರನ್ನ ಕೊಲ್ತಾನೆ. ಶತ್ರುಂಜಯ ಅನ್ನುವ ರಾಜನನ್ನ ಕೊಲ್ತಾನೆ. ಚಂದ್ರದೇವ ಅನ್ನುವ ರಾಜನನ್ನ ಕೊಲ್ತಾನೆ, ಕುಂತಿಭೋಜನ ಮಗ.
ಹ್ಞೂ ಹ್ಞೂ
ಅಂದರೆ ಕುಂತಿಭೋಜ ಅಂತ ಅಂದರೆ ಕುಂತಿಯ ತಂದೆ ಕುಂತಿಭೋಜ ಅಲ್ಲ, ಕುಂತಿಯ ತಮ್ಮನ ಹೆಸರು ಕುಂತಿಭೋಜ ಅಂತ. ಅವನು ಇವ್ರ ಪರವಾಗಿ ಯುದ್ಧದಲ್ಲಿರ್ತಾನೆ. ಅವನ ಮಗ ಅವನನ್ನು ಕೊಲ್ತಾನೆ, ಚಂದ್ರದೇವನನ್ನು, ಪಾಂಡವರ ಸೋದರ ಮಾವನ ಮಗ.
ಸೋದರಮಾವನ್.
ಒಂದು ಒಂದು ಚೂಪಾದ ಬಾಣ ತೆಗೆದು ಘಟೋತ್ಕಚನಿಗೆ ಹೊಡಿತಾನೆ ಅಶ್ವತ್ಥಾಮ. ಅದು ಅವನ ಎದೆಯನ್ನು ಸೀಳತ್ತೆ. ಅವನು ಅಲ್ಲಿ ಮೂರ್ಛೆ ತಪ್ತಾನೆ ಅಷ್ಟೇ, ಅವನು ಸಾಯೋದಿಲ್ಲ, ಕೆಳಗೆ ಬೀಳ್ತಾನೆ. ಆದರೆ ದೃಷ್ಟದ್ಯುಮ್ನಿಗೆ, ಅವನ ರಥದಲ್ಲೇ ಇರ್ತಾನಲ್ಲ, ದೃಷ್ಟದ್ಯುಮ್ನಿಗೆ ಅವನು ಸತ್ತ ಅಂತ ಅನ್ಸ್ಬಿಡತ್ತೆ. ಅವನು ರಥವನ್ನು ತೆಗೆದುಕೊಂಡು ಬೇರೆ ಕಡೆಗೆ ಹೋಗ್ಬಿಡ್ತಾನೆ. ಹೀಗೆ ಒಂದು ಹಂತದಲ್ಲಿ ಪಾಂಡವ ಸೇನೆಯನ್ನು ಸೋಲಿಸಿ ಗರ್ಜಿಸ್ತಾನೆ, ಸಿಂಹನಾದ ಮಾಡ್ತಾನೆ ಅಶ್ವತ್ಥಾಮ.
ಅಶ್ವತ್ಥಾಮ.
ಹೀಗೆ ಅಶ್ವತ್ಥಾಮ ಇದನ್ನು ಮಾಡಿದ್ದನ್ನು ನೋಡಿ, ದ್ರುಪದನ ಮಕ್ಕಳನ್ನೆಲ್ಲ ಕೊಂದಿದ್ದನ್ನು ನೋಡಿ, ಕುಂತಿಭೋಜನ ಮಗನನ್ನು ಕೊಂದಿದ್ದನ್ನು ನೋಡಿ ಯುಧಿಷ್ಠಿರ, ಭೀಮ, ಧೃಷ್ಟದ್ಯುಮ್ನ, ಸಾತ್ಯಕಿ ಇವರೆಲ್ಲ ಒಟ್ಟಾಗಿ ಅಶ್ವತ್ಥಾಮನ ಮೇಲೆ ದಾಳಿ ಮಾಡೋದಕ್ಕೆ ಸಿದ್ಧರಾಗ್ತಾರೆ. ಅದೇ ಹೊತ್ತಿಗೆ ಮೂರ್ಛೆ ತಪ್ಪಿ ಹೋಗಿದ್ನಲ್ಲ ಸೋಮದತ್ತ, ಅವನು ಮತ್ತೆ ಸನ್ನದ್ಧನಾಗಿ ಸತ್ಯಕಿಯನ್ನು ಎದುರಿಸೋದಕ್ಕೆ ಬರ್ತಾನೆ ಮಗನ ಕೊಂದ ಸಿಟ್ಟಿಗೆ.
ಹ್ಞೂ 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 ಓಕೆ ಓಕೆ ಸೊ ಹಾಗೆ ಮಹಾಭಾರತ ರಹಸ್ಯಗಳು ಕಾರ್ಯಕ್ರಮದ ಸರಣಿಯ ಮತ್ತೊಂದು ಎಪಿಸೋಡ್ ಇಲ್ಲಿಗೆ ಮುಕ್ತಾಯಗೊಂಡಿದೆ. ರಾತ್ರಿ ಯುದ್ಧದ ವಿವರಣೆಯನ್ನು ಸಂಪ ಸರ್ ಕೊಡ್ತಾಯಿದ್ರು. ಸೊ ಅಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ನ ಮುಗಿಸೋಣ. ಮುಗಿಸೋಕ್ಕಿಂತ ಮುಂಚೆ ಇದೆಲ್ಲವನ್ನೂ ನಮಗೆ ಹೇಳ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ಸರ್ ತುಂಬ ತುಂಬ thanks ನಮಗೆ ಈ ವಿಚಾರಗಳ ನಮ್ಮ ಜೊತೆ ಶೇರ್ ಮಾಡ್ತಿರೋದಕ್ಕೆ. ಮಹಾಭಾರತದ ಗೊತ್ತಿಲ್ಲದ ಆಯಾಮಗಳು, ಗೊತ್ತಿಲ್ಲದ ವಿಚಾರಗಳು ಎಷ್ಟೋ ನಮಗೆ ಇಲ್ಲಿ ಗೊತ್ತಾಗ್ತಾ ಇವೆ. ನಿಮಗೂ ಅದೇ ಥರ ಆಗ್ತದೆ ಅಂತ ಅನ್ಕೋತೀನಿ. ಭಾಳಷ್ಟು ಜನರಿಗೆ, ಕೆಲವೊಬ್ರಿಗೆ ಗೊತ್ತಿರ್ಬೋದು. ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ, ಮತ್ತು ಪ್ರಶ್ನೆಗಳನ್ನ ಕೂಡ ತಿಳಿಸಿ. ನಾಲ್ಕುನೂರ ಐವತ್ತು ಎಪಿಸೋಡ್ ಆದಮೇಲೆ ಪ್ರಾಯಶಃ ನಾವು ಒಂದು ಪ್ರಶ್ನೋತ್ತರ ಸರಣಿಯನ್ನು ಮಾಡ್ತೀವಿ. ಆ ಟೈಮಲ್ಲಿ ಇಲ್ಲಿರುವ ಎಲ್ಲ ಪ್ರಶ್ನೆಗಳನ್ನ ತೆಗೆದುಕೊಂಡು ನಾವು ನಿಮಗೆ ಉತ್ತರ ಕೊಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಸೊ ಅಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ gaurish Akki studio, ನೋಡ್ತಾರೆ the secrets of Mahabharata. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.